ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀ ಮಾತೆಗೆ ನಮಸ್ಕಾರ. ಪ್ರಿಯ ವೃಶ್ಚಿಕ ರಾಶಿಯವರೇ, ಈ ನವೆಂಬರ್ ತಿಂಗಳು ನಿಮ್ಮ ಜೀವನದಲ್ಲಿ ಅನೇಕ ಮಹತ್ವದ ಬದಲಾವಣೆಗಳನ್ನು ತರಲಿದೆ. ನಿಮ್ಮ ಮನೆ,
ಧನ, ಸಂಬಂಧ, ವೃತ್ತಿ, ಸಂತಾನ
ಕ್ಷೇತ್ರಗಳಲ್ಲಿ ವಿಶೇಷ ಬೆಳವಣಿಗೆಗಳು ಸಂಭವಿಸುತ್ತೆ. ಇಂದು ನಾವು ಈ ತಿಂಗಳಲ್ಲಿ ನೀವು ಎದುರಿಸುತ್ತಿರುವ ಎಲ್ಲ ಪರಿಸ್ಥಿತಿಗಳನ್ನು ವಿವರವಾಗಿ ನಿಮ್ಮ ವ್ಯಕ್ತಿತ್ವ ಮತ್ತು ಲಗ್ನದ ಪ್ರಭಾವದೊಂದಿಗೆ ವಿವರಿಸ್ತಾ ಇದ್ದೇವೆ. ನಿಮ್ಮ ಜೀವನದಲ್ಲಿ
ಧನಾರ್ಜನೆ, ಸಂಬಂಧ ಸುಧಾರದಲ್ಲಿ
ಸಾಧನೆ ಮತ್ತು ಶ್ರೇಷ್ಠ ಧಾರ್ಮಿಕ ಸಲಹೆಗಳು ಯಾವ ರೀತಿ ಸಹಾಯ ಮಾಡುತ್ತವೆ ಎಂಬುದನ್ನು ಈ ವಿಡಿಯೋದಲ್ಲಿ ನಾವು ನೋಡೋಣ. ಇನ್ನು ವ್ಯಕ್ತಿತ್ವ ಮತ್ತು ಲಗ್ನದ ಸ್ಥಿತಿಯ ಬಗ್ಗೆ ಹೇಳೋದಾದರೆ, ಈ ತಿಂಗಳು ಕುಜತ್ರ ಲಗ್ನದಲ್ಲಿ ಇದ್ದಿದ್ರಿಂದ ನಿಮ್ಮ ಮನೋಬಲ ಅನ್ನೋದು ಗಟ್ಟಿಯಾಗಿರುತ್ತೆ ಮತ್ತು ಧೈರ್ಯ ಮತ್ತು ಸಂಕಲ್ಪದೊಂದಿಗೆ ನೀವು ನಿಮ್ಮ ಗುರಿಗಳನ್ನು ತಲುಪೋದಕ್ಕೆ ಶಕ್ತಿಶಾಲಿ ಆಗಿರ್ತೀರ. ಈ ಸಮಯದಲ್ಲಿ ನೀವು ತಾತ್ಕಾಲಿಕ ಒತ್ತಡ ಅಥವಾ ವ್ಯವಹಾರ ಸಂಬಂಧಿತ ಸವಾಲುಗಳನ್ನು ಅನುಭವಿಸಬಹುದು. ಆದರೆ ನಿಮ್ಮ ಗುರಿಗಳನ್ನು ಸಾಧಿಸಲು ಅಗತ್ಯ ಶಕ್ತಿ ಮತ್ತು ಧೈರ್ಯ ಲಭ್ಯವಿದೆ. ಬುಧ ಮತ್ತು ಕುಜದ್ರ ಗ್ರಹಗಳು ಈ ತಿಂಗಳಲ್ಲಿ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಕೆಲವು ಅನುಮಾನಗಳನ್ನು ತಂದರೂ ಕೂಡ ನಿಮ್ಮ ಪ್ರಯತ್ನಗಳು ಯಶಸ್ವಿಯಾಗಲು ಸಾಧ್ಯನೇ ಆಗುತ್ತೆ. ನೀವು ಯಾವುದೇ ಹೊಸ ಯೋಜನೆ, ಬಿಸ್ನೆಸ್ ಅಥವಾ ಆನ್ಲೈನ್ ವ್ಯವಹಾರಗಳನ್ನು ಆರಂಭಿಸ್ತಾ ಇದ್ದರೆ ಇದು ಸಂತೋಷಕರ ಫಲಿತಾಂಶಗಳನ್ನು ನೀಡುವ ಸಮಯ ಅಂತಾನೆ ಹೇಳ್ಬಹುದು. ಇನ್ನು ಧನಾರ್ಜನೆ ಮತ್ತು ಹಣಕಾಸಿನ ವಿಷಯದಲ್ಲಿ ನವೆಂಬರ್ ತಿಂಗಳು ನಿಮಗೆ ವಿಶೇಷ ಅವಕಾಶಗಳನ್ನು ನೀಡುತ್ತೆ.
ರಿಯಲ್ ಎಸ್ಟೇಟ್,
ವಿದೇಶಕ್ಕೆ ಉತ್ಪನ್ನ ರಫ್ತು ಮಾಡುವ ವ್ಯವಹಾರ ಯಶಸ್ವಿಯಾಗುವ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಕೆಲವರು ಗೃಹ
ಧನಲಾಭವನ್ನು ವಿದೇಶಿ ವ್ಯವಹಾರ
ಖರೀದಿ ಮೂಲಕ ಪಡೆಯಬಹುದು. ನಿಮ್ಮ ಸಂಪಾದನೆ ಹೆಚ್ಚಿಸಲು ಧೈರ್ಯದಿಂದ ಹೊಸ ಯೋಜನೆಗಳನ್ನು ಆರಂಭಿಸಲು ಇದು ಅತ್ಯುತ್ತಮ ಸಮಯ. ಈ ವೇಳೆ ನಿಮ್ಮ ಹಣಕಾಸು ನಿರ್ವಹಣೆಯಲ್ಲಿ ಜಾಗ್ರತೆ ಅಗತ್ಯವಿದೆ. ಅನಾವಶ್ಯಕ ಖರ್ಚುಗಳನ್ನು ತಪ್ಪಿಸಿ ಬಂಡವಾಳವನ್ನು ವಿವೇಕದಿಂದ ಹೂಡಿಕೆ ಮಾಡಬೇಕು. ವೈಯಕ್ತಿಕ ಸಂಬಂಧಗಳಲ್ಲಿ ಈ ತಿಂಗಳು ಸಾಕಷ್ಟು ಸುಧಾರಣೆ ಕಂಡುಬರುತ್ತೆ. ಕಳೆದ ವರ್ಷಗಳಲ್ಲಿ ಪ್ರಪೋಸಲ್ ರಿಜೆಕ್ಷನ್ ಅಥವಾ ಅಡ್ಡಿ ಬಂದಿದ್ದವರು ಈಗ ಭಾಗ್ಯದಿಂದ ಸಹಾಯ ಪಡೀತಾರೆ. ಪ್ರೀತಿ ಪಾತ್ರರೊಂದಿಗೆ ಸಂಬಂಧ ಕಟ್ಟಿಕೊಳ್ಳಲು, ಕಳೆದ ತಪ್ಪುಗಳು ಸರಿಪಡಿಸಲು ಅವಕಾಶ ಸಿಗುತ್ತೆ. ವಿವಾಹಕ್ಕೆ ಸಂಬಂಧಿಸಿದಂತೆ ಇಂದಿನ
ವಿಫಲವಾಗಿದ್ರೂ ಕೂಡ ಮುಂದಿನ 15 ದಿನಗಳಲ್ಲಿ ಹಲವು
ಮತ್ತು ಕುಟುಂಬದ ಸದಸ್ಯರು ಮತ್ತು ಸ್ನೇಹಿತರಿಂದ ಸಹಾಯ ಲಭಿಸುವುದು ಸಹಜ. ಈ ಸಮಯದಲ್ಲಿ ಸಂವಾದ, ಭಾವನಾತ್ಮಕ ಬಾಂಧವ್ಯವನ್ನು ಹೆಚ್ಚಿಸಲು ನೀವು ಗಮನ ಕೊಡಬೇಕು.
ಇನ್ನು ಸಂತಾನ ಮತ್ತು ಕುಟುಂಬ. ಸಂತಾನ ಸಂಬಂಧಿ ವಿಷಯಗಳಲ್ಲಿ ಈ ತಿಂಗಳು ನಿಮ್ಮ ಮಕ್ಕಳು ಅಥವಾ ಕುಟುಂಬದ ಸದಸ್ಯರು ವಿಶೇಷ ಸಾಧನೆಯನ್ನ ಮಾಡ್ತಾರೆ. ವಿದೇಶಗಳಿಗೆ ಪ್ರಯಾಣ ಮಾಡುವ ಅವಕಾಶಗಳು ಲಭಿಸುತ್ತೆ. ತಂದೆ ತಾಯಿಗಳ ಆಶೀರ್ವಾದ, ಗುರುಗಳ ಮಾರ್ಗದರ್ಶನವು ಮಕ್ಕಳ ಸಾಧನೆಗೆ ಸಹಾಯ ಮಾಡುತ್ತೆ. ಶನಿ ಮತ್ತು ಗುರು ಗ್ರಹಗಳ ಪ್ರಭಾವದಿಂದ ಈ ಸಂದರ್ಭದಲ್ಲಿ ನೀವು ನಿಮ್ಮ ಕುಟುಂಬದ ಸಮಸ್ಯೆಗಳನ್ನು ಸುಧಾರಿಸಲು ಶಕ್ತಿ ಹೊಂದಿರ್ತೀರಾ. ಹೊಸ ಪ್ರಯತ್ನಗಳು, ಶಿಕ್ಷಣ ಮತ್ತು ತರಬೇತಿ ಮೂಲಕ ಸಂತಾನಕ್ಕೆ ಉತ್ತಮ ಫಲಿತಾಂಶ ದೊರೆಯಬಹುದು. ಇನ್ನು ವೃತ್ತಿಗೆ ಸಂಬಂಧಿಸಿದಂತೆ ನವೆಂಬರ್ ತಿಂಗಳಲ್ಲಿ ವೃತ್ತಿ ಜೀವನದಲ್ಲಿ ಕೆಲವೊಂದು ಸವಾಲುಗಳು ಎದುರಾಗಬಹುದು. ವಿಶೇಷವಾಗಿ ದಶಮ ಸ್ಥಾನದಲ್ಲಿ ಕೇತು ಇರೋದ್ರಿಂದ ನಿಮ್ಮ ಕೆಲಸ ಅಥವಾ ಉದ್ಯೋಗದಲ್ಲಿ ಅಡ್ಡಿಗಳಾದರೂ ಕೂಡ ಹೊಸ ಅವಕಾಶಗಳು ಸಹ ನಿಮಗೆ ದೊರೀತವೆ. ವಿದೇಶ ಸಂಪರ್ಕ ಹೊಂದಿರುವ ಕಂಪನಿಗಳು ಅಥವಾ ಹೊಸ ಯೋಜನೆಗಳಲ್ಲಿ ಯಶಸ್ಸು ಸಾಧಿಸಲು ಅವಕಾಶ ಲಭ್ಯವಿದೆ. ಈ ಸಮಯದಲ್ಲಿ ನೀವು ಬ್ಯಾಂಕಿಂಗ್, ಕನ್ಸಲ್ಟೆನ್ಸಿ, ರಿಯಲ್ ಎಸ್ಟೇಟ್, ತಂತ್ರಜ್ಞಾನ, ಆನ್ಲೈನ್ ವ್ಯಾಪಾರ ಅಥವಾ ಕ್ರಿಯೇಟಿವ್ ಕ್ಷೇತ್ರಗಳಲ್ಲಿ ಉತ್ತಮ ಫಲಿತಾಂಶವನ್ನು ಪಡೆಯಬಹುದು. ಬಗ್ಗೆ ಹೇಳೋದಾದರೆ, ಈ ಸಮಯದಲ್ಲಿ ಧಾರ್ಮಿಕ ಚಟುವಟಿಕೆಗಳು ನಿಮ್ಮ ಜೀವನಕ್ಕೆ ಶಕ್ತಿ ತುಂಬುತ್ತೆ. ಗಣಪತಿ, ಸೂರ್ಯ ಭಗವಾನ್, ದುರ್ಗಾ, ದತ್ತಾತ್ರೇಯ ಆರಾಧನೆ ಮಾಡೋದು, ಲಕ್ಷ್ಮಿ ಮತ್ತು ಶ್ರೀಕೃಷ್ಣನ ಆರಾಧನೆ ನಿಮಗೆ ತುಂಬ ಒಳ್ಳೆಯದು. ಲಗ್ನ ಮತ್ತು ಗುರು ದರ್ಶನ ಪಡೆಯೋದು ಶತ್ರುಗಳ ಅಡ್ಡಿಗಳನ್ನು ನಿವಾರಿಸಲು ಸಹಾಯ ಮಾಡುತ್ತೆ. ಉಪನಯನ, ಪೂಜೆ ಅಥವಾ ಕ್ಷೇತ್ರ ದರ್ಶನ ಮಾಡೋದು ವಿಶೇಷವಾಗಿ ನಿಮ್ಮ ಲಗ್ನದ ಪ್ರಭಾವವನ್ನು ಶಕ್ತಿಶಾಲಿ ಮಾಡುತ್ತೆ. ದಿನನಿತ್ಯದ ಧ್ಯಾನ, ಜಪ ಮತ್ತು ಶ್ರೇಷ್ಠ ನಾಮಸ್ಮರಣೆಗಳು ನಿಮ್ಮ ಜೀವನದಲ್ಲಿ ಧನ, ಆರೋಗ್ಯ ಮತ್ತು ಭಾಗ್ಯವನ್ನು ಹೆಚ್ಚಿಸುತ್ತೆ. ಇನ್ನು ವಿಶೇಷ ಸಲಹೆಗಳು ಮತ್ತು ಮುಕ್ತಾಯ. ಈ ತಿಂಗಳು ನಿಮ್ಮ ಪ್ರಯತ್ನಗಳು ಧನ, ವೃತ್ತಿ, ಸಂಬಂಧ, ಸಂತಾನ ಮತ್ತು ಧಾರ್ಮಿಕ ಕ್ಷೇತ್ರಗಳಲ್ಲಿ ಫಲಿತಾಂಶವನ್ನು ನೀಡುತ್ತೆ. ಶತ್ರುಗಳು ಅಥವಾ ಅಡ್ಡಿಗಳಿಂದ ಸ್ವಲ್ಪ ಎಚ್ಚರಿಕೆಯಿಂದ ನಡೆಯಬೇಕು. ಧೈರ್ಯ, ಸಂಕಲ್ಪ ಮತ್ತು ಧಾರ್ಮಿಕ ಮಾರ್ಗದರ್ಶನದಿಂದ ನಿಮ್ಮ ಜೀವನವು ಶ್ರೇಷ್ಠವಾಗಲಿದೆ. ಹೊಸ ಯೋಜನೆಗಳು, ವಿದೇಶ ಪ್ರಯಾಣಗಳು, ಕ್ರಿಯೇಟಿವ್ ಅವಕಾಶಗಳು ಮತ್ತು ಮಕ್ಕಳ ಸಾಧನೆ ಮತ್ತು ಕುಟುಂಬ ಬಾಂಧವ್ಯ ಈ ಸಮಯದಲ್ಲಿ ನಿಮಗೆ ಸಕಾರಾತ್ಮಕ
ಪರಿಣಾಮವನ್ನು ತರುತ್ತೆ.
ಕೊಳ್ಳಿ. ಶುಭ ಆಶೀರ್ವಾದ ಪಡೆಯಿರಿ ಮತ್ತು ನಿಮ್ಮ ಜೀವನನ ಯಶಸ್ವಿಯಾಗಿ ಮಾಡಿಕೊಳ್ಳಿ. ನಿಮ್ಮದು ಯಾವುದು ಜನ್ಮ ನಕ್ಷತ್ರ ಅಂತ ಕಮೆಂಟ್ ಮಾಡಿ.